ನಮಸ್ತೆ. ಭಾರತದ ಪವಿತ್ರ ಹಬ್ಬಗಳ ಮೂಲಕ ನಮ್ಮ ಪ್ರಯಾಣವು ದೀಪಗಳ ಹಬ್ಬವಾದ ದೀಪಾವಳಿಯೊಂದಿಗೆ ಮುಂದುವರಿಯುತ್ತದೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ದಸರಾ ಮಹತ್ವ ಇತ್ಯಾದಿಗಳ ಬಗ್ಗೆ ಚರ್ಚಿಸಿದ್ದೇವೆ. ವೆಬ್ ಲಿಂಕ್ ವಿವರಣೆಯಲ್ಲಿದೆ. ದೀಪಾವಳಿ ಮತ್ತು ದಸರಾ ಕುರಿತು ನನ್ನ ವಿವರವಾದ ಬ್ಲಾಗ್ಗಳನ್ನು ಸಹ ನೋಡಿ. ಈ ವಿಡಿಯೋದಲ್ಲಿ ನಾವು ಅದರ ಆಳವಾದ ಮಹತ್ವ, ಪ್ರಾಚೀನ ದಂತಕಥೆಗಳು, ಪ್ರಾದೇಶಿಕ ಆಚರಣೆಗಳು, ಭವ್ಯವಾದ ದೇವಾಲಯದ ಆಚರಣೆಗಳು ಮತ್ತು ನಮ್ಮ ಆತ್ಮಗಳನ್ನು ಬೆಳಗಿಸುವ ಶಕ್ತಿಯುತ ಪ್ರಾರ್ಥನೆಗಳನ್ನು ಅನ್ವೇಷಿಸುತ್ತೇವೆ. ದೀಪಾವಳಿ ಎಂದು ಕರೆಯಲ್ಪಡುವ ದೀಪಾವಳಿ ಕೇವಲ ದೀಪಗಳು ಮತ್ತು ಸಿಹಿ ತಿಂಡಿಗಳಿಗಿಂತ ಹೆಚ್ಚಿನದು. ಇದು 5 ದಿನಗಳ ಆಧ್ಯಾತ್ಮಿಕ ಪಯಣವಾಗಿದ್ದು, ಕತ್ತಲೆಯ ಮೇಲೆ ಬೆಳಕಿನ ವಿಜಯ, ಕೆಟ್ಟದ್ದರ ಮೇಲೆ ಒಳ್ಳೆಯದು ಮತ್ತು ಅಜ್ಞಾನದ ಮೇಲೆ ಜ್ಞಾನದ ವಿಜಯವನ್ನು ಸಂಕೇತಿಸುತ್ತದೆ. ರಾಕ್ಷಸ ರಾಜ ರಾವಣನನ್ನು ಸೋಲಿಸಿ ಭಗವಾನ್ ರಾಮನು 14 ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ಮರಳಿದ ದಿನವನ್ನು ದೀಪಾವಳಿ ಸೂಚಿಸುತ್ತದೆ. ದೇವತೆಗಳು ಮತ್ತು ಮಾನವರನ್ನು ಸಮಾನವಾಗಿ ಭಯಭೀತಗೊಳಿಸಿದ ನರಕಾಸುರ ಎಂಬ ರಾಕ್ಷಸನ ಮೇಲೆ ಕೃಷ್ಣನ ವಿಜಯವನ್ನು ದೀಪಾವಳಿ ನೆನಪಿಸುತ್ತದೆ. ಜೈನರಿಗೆ ದೀಪಾವಳಿಯು ಭಗವಾನ್ ಮಹಾವೀರನು ನಿರ್ವಾಣವನ್ನು ಸಾಧಿಸಿದ ದಿನವನ್ನು ಸೂಚಿಸುತ್ತದೆ. ಅವನ ಆತ್ಮವನ್ನು ಪುನರ್ಜನ್ಮದ ಚಕ್ರದಿಂದ ಮುಕ್ತಗೊಳಿಸಿ ಬೆಳಕು ಮತ್ತು ಒಳನೋಟವನ್ನು ತರುತ್ತದೆ. ಸಿಖ್ಖರಿಗೆ ಇದು ಗುರು ಹರ್ಗೋವಿಂದ್ ಜಿ ಅವರ ಜೈಲಿನಿಂದ ಬಿಡುಗಡೆಯಾದ ಬಂಡಿ ಚೋರ್ ದಿವಸ್ ಆಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ದೀಪಾವಳಿ ಅಮಾವಾಸ್ಯೆಯಂದು ಸಮುದ್ರದ ಮಂಥನದಿಂದ ಹೊರಹೊಮ್ಮಿದ ಲಕ್ಷ್ಮೀ ದೇವಿಯೊಂದಿಗೆ ದೀಪಾವಳಿ ಬಲವಾದ ಸಂಬಂಧ ಹೊಂದಿದೆ. ಭಾರತದ ಅನೇಕ ಭಾಗಗಳಲ್ಲಿ ದೀಪಾವಳಿ ಭವ್ಯವಾದ 5 ದಿನಗಳ ಹಬ್ಬವಾಗಿದೆ. ಪ್ರತಿ ದಿನವೂ ತನ್ನದೇ ಆದ ವಿಶಿಷ್ಟ ಆಚರಣೆಗಳು, ದಂತಕತೆಗಳು ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. 5 ದಿನಗಳು ಈ ಕೆಳಗಿನವುಗಳನ್ನು ಒಳಗೊಂಡಿವೆ. ಧನ್ ತೇರ್ಸ್, ನರಕ ಚತುರ್ದಶಿ ಅಥವಾ ಚೋಟಿ ದೀಪಾವಳಿ, ಲಕ್ಷ್ಮೀ ಪೂಜೆ, ಗೋವರ್ಧನ ಪೂಜೆ, ಅನ್ನಕುಟ್ ಅ ಬಾಲಿ ಪ್ರತಿಪಾದ, ಭಾಯಿ ದೂಜ್ ಅ ಭಾವು ಬೀಜ್ ಅ ಯಮ ದ್ವಿತೀಯ. ಉತ್ತರ ಭಾರತದಲ್ಲಿ ದೀಪಾವಳಿಯು ಲಕ್ಷಾಂತರ ದೀಪಗಳಿಂದ ಬೆಳಗುತ್ತದೆ. ರಾಮಲೀಲಾ ಪ್ರದರ್ಶನಗಳು ಮತ್ತು ರಾವಣನ ಪ್ರತಿಮೆಯನ್ನು ದಹಿಸುವುದು. ದಕ್ಷಿಣದಲ್ಲಿ ದೀಪಾವಳಿಯನ್ನು ಎಣ್ಣೆ ಸ್ನಾನ, ಕೋಲಂಗಳು, ಮುಂಜಾನೆ ಆಚರಣೆಗಳೊಂದಿಗೆ ಆಚರಿಸಲಾಗುತ್ತದೆ. ಪಶ್ಚಿಮ ಭಾರತ ಚೋಪ್ಡಾ ಪೂಜೆ, ಹೊಸ ವರ್ಷದ ಆರಂಭ, ರಂಗೋಲಿಗಳು, ದೀಪಗಳು. ಪೂರ್ವ ಭಾರತ ರಾತ್ರಿಯಲ್ಲಿ ಕಾಳಿ ಪೂಜೆ, ಪೆಂಡಾಲ್ಗಳು, ಪೂರ್ವಜರ ವಿಧಿಗಳು. Beyond India, US, UK, Singapore, Malaysia, Nepal ಮತ್ತು ಜಾಗತಿಕವಾಗಿ ಅನಿವಾಸಿ ಭಾರತೀಯರಲ್ಲಿ ಸಮುದಾಯ ಕಾರ್ಯಕ್ರಮಗಳು, ದೇವಾಲಯ ಕೂಟಗಳು, ಪ್ರಾರ್ಥನೆಗಳು, ಸಾಂಸ್ಕೃತಿಕ ಪ್ರದರ್ಶನಗಳು. ಮಹಾಲಕ್ಷ್ಮೀ ದೇವಾಲಯ, ಮುಂಬೈ ಮಹಾಲಕ್ಷ್ಮೀ ಅಂಬಾಬಾಯಿ ದೇವಾಲಯ, ಕೊಲ್ಹಾಪುರ, ವಾರಣಾಸಿ ಸ್ವರ್ಣ ಅನ್ನಪೂರ್ಣಿ, ಕಾಶಿ ವಿಶ್ವನಾಥ್, ಗೋಲ್ಡನ್ ಟೆಂಪಲ್, ತಿರುಪತಿ, ಬಂಗಾಳದ ಕಾಳಿ ದೇವಾಲಯಗಳು, ಮೀನಾಕ್ಷಿ ಅಮ್ಮನ್, ಜಗನ್ನಾಥ ಪುರಿ ಮುಂತಾದ ದೇವಾಲಯಗಳಲ್ಲಿ ದೀಪಾವಳಿಯನ್ನು ವೈಭವದಿಂದ ಆಚರಿಸಲಾಗುತ್ತದೆ. ಪೂಜೆಗಳು ಗಣೇಶ್ ಪೂಜೆ, ಲಕ್ಷ್ಮೀ ಪೂಜೆ, ಕಾಳಿ ಪೂಜೆ, ಜೈನ ಮತ್ತು ಸಿಖ್ ಪ್ರಾರ್ಥನೆಗಳನ್ನು ಒಳಗೊಂಡಿವೆ. ಅಭಯಂಗ ಸ್ನಾನ, ಯಮದೀಪವನ್ನು ಬೆಳಗಿಸುವುದು, ಆರತಿಗಳನ್ನು ಹಾಡುವುದು, ಅನ್ನಕುಟ್ ಅರ್ಪಿಸುವುದು. ಅನ್ನಕುಟ್. ದೀಪಾವಳಿ ಕೇವಲ ಹಬ್ಬಕ್ಕಿಂತ ಹೆಚ್ಚಿನದು. ಇದು ಒಳಗಿನ ಪವಿತ್ರ ಪ್ರಯಾಣವಾಗಿದೆ. ಪುರಾಣ, ಆಚರಣೆ, ದೇವಾಲಯ, ಪ್ರಾರ್ಥನೆ ಅಥವಾ ಕುಟುಂಬದ ಪ್ರೀತಿಯ ಸ್ಪರ್ಶದ ಮೂಲಕ. ಜೈ ಮಾತಾದಿ, ಜೈ ಶ್ರೀರಾಮ್.